ಎಲ್ಲರಿಗೂ ನಮಸ್ತೆ. ಜೈ ಸಿದ್ಧಿವಿನಾಯಕ ನಮಃ, ಜೈ ದತ್ತಾತ್ರೇಯ ನಮಃ, ಜೈ ಪ್ರತ್ಯಂಗಿರಾಯ ನಮಃ. ಇದು ಈ ಮಂತ್ರ ಬಹು ಉಪಯೋಗಿ ಮಂತ್ರ. ನಿಮಗೆ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ತಲೆನೋವು, ಮೈಕೈ ನೋವು, ಮೈ ಭಾರ, ನಿಮ್ಗೆ ಶರೀರದಲ್ಲಿ ಯಾವುದೇ ಥರದ ಸಮಸ್ಯೆ ಇರಲಿ, ನಿಮಗೆ ಯಾವ ಸಮಸ್ಯೆ, ಈಗ ನಮಗೆ ಯಾವುದೇ ರೋಗ ಇದೆ, ಶುಗರ್ ಇದೆ, ಬಿ ಪಿ ಇದೆ, ಥೈರಾಯ್ಡ್ ಇದೆ, ಯಾವ ಥರ ಸಮಸ್ಯೆ ನಿಮಗಿರಲಿ, ಈ ಮಂತ್ರದಿಂದ ನಿಮಗೆ ಅದು ಪರಿಹಾರ ಸಿಗುತ್ತೆ. ಮಂತ್ರ ಅಂದರೆ ಇದು ನಾವು ಬರೆದಿರೋದಲ್ಲ, ಋಷಿ ಮುನಿಗಳು ಬರೆದಿರೋ ಮಂತ್ರ ಗ್ರಂಥದಲ್ಲಿರೋದು. ಇದನ್ನು ಚಾಚು ತಪ್ಪನೆ ಇದ್ರ ಸಿದ್ಧಾಂತ ನೀವು ಫಾಲ್ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಇದೆ. ಮಂತ್ರ ಅಂದರೆ ಗ್ರಹಣ ಕಾಲದಲ್ಲಿ ಈ ಮಂತ್ರನ ಹೇಳಿ ನೀವು ನೂರ ಎಂಟು ಸಾರಿ ಸಿದ್ಧಿ ಮಾಡ್ಕೋಬೇಕು. ನೂರ ಎಂಟು ಸರಿ ಅಂತ ಹೇಳಿದ್ರೆ ನೂರ ಎಂಟು ಸರಿಗೆ ಸಿದ್ಧಿ ಆಗಲ್ಲ. ಆದರೆ ನೀವು ಮಾಡಬೇಕು, ಒಂದು ಸರಿ, ಎರಡು ಸರಿ, ಮೂರು ಸರಿ. ಗ್ರಹಣ ಕಾಲ ಬಂದಾಗೆಲ್ಲ ನೀವು ನೀರಿನೊಳಗಡೆ ಅಂದರೆ ಎಲ್ಲೋ ನಿಮ್ಮ ಅಕ್ಕಪಕ್ಕ ಕೆರೆನೋ ಹೊಳೆನೋ ಏನಿದೆ ನಿಮಗೆ ಎಲ್ಲ ಹತ್ರ ಆಗುತ್ತೆ ಆ ಜಾಗದಲ್ಲಿ ಹೋಗಿ ಒಳ್ಳೆ ಸೇಫ್ ಇರೋ ಜಾಗದಲ್ಲಿ ಕೂತ್ಕೊಂಡು ನೀರಿನೊಳಗೆ ನಿಮ್ಮ ಮಂತ್ರ ನೂರೆಂಟನ್ನು ಫಸ್ಟು ಗುರುವಾರ ದಿನ, ಶುಕ್ರವಾರ, ರವಿವಾರ ದಿನ ಫಸ್ಟು ಹೇಳಿ ಪ್ರಾಕ್ಟೀಸ್ ಮಾಡ್ಕೋಬೇಕು ನೀವು. ಆಮೇಲೆ ದಿನನಿತ್ಯ ಬೆಳಗ್ಗೆನೋ ಇಲ್ಲ ಸಂಜೆನೋ ಸೂರ್ಯ ಉದಯ ಆಗುವಾಗ ಇಲ್ಲ ಸೂರ್ಯ ಮುಳುಗುವಾಗ ಹೇಳ್ಕೋಬೇಕು. ಅದಾದಮೇಲೆ ನಿಮಗೆ ಗ್ರಹಣ ಕಾಲ ಯಾವಾಗ ಬರುತ್ತೆ ತಿಳ್ಕೊಂಡು ಆ ಗ್ರಹಣ ಕಾಲದಲ್ಲಿ ನೀರೊಳಗೆ ಕೂತ್ಕೊಂಡು ಇದನ್ನು ಹೇಳಿದ್ರೆ ಆವಾಗ ನಿಮಗೆ ಸಿದ್ಧಿ ಆಗ್ಬಿಡುತ್ತೆ. ಆಮೇಲೆ ಈ ನೀರನ್ನು, ಈ ಮಂತ್ರನ ನೀವು ವಿಭೂತಿಲಿ ಮಂತ್ರಿಸ್ಕೊಟ್ರೆ ಅವ್ರಿಗೆ ಭೂತ ಬಾಧೆ ಇರ್ಬೋದು, ಪ್ರೇತ ಬಾಧೆ ಇರ್ಬೋದು, ಮೈಕೈ ನೋವು, ಸೊಂಟ ನೋವು ಹೋಗುತ್ತೆ. ನೀರಲ್ಲಿ ಮಂತ್ರಿಸ್ಕೊಟ್ರೆ ಅವ್ರ ದೇಹದಲ್ಲಿರೋ ಕಾಯಿಲೆಗಳು ಗುಣ ಆಗಿ ಬರುತ್ತೆ. ನೀರಲ್ಲಿ ನೀರನ್ನು ಮಂತ್ರಿಸಿ ಇದು ಮನೆಗೆ, ಅಂಗಡಿಗೆ, ಹೋಟೆಲ್ಲು, ವ್ಯಾಪಾರ, ನೀವು ಮಾಡೋ ಉದ್ಯೋಗ, ನೀವು ಮಾಡೋ ಜಮೀನು, ಅಲ್ಲಿ ಇದನ್ನು ಚಿಮುಕಿಸಿದ್ರೆ ಅಲ್ಲಿರೋ ಕೆಟ್ಟ ಗ್ರಹಗಳು ದೂರ ಆಗಿ ಅಲ್ಲಿ ಒಳ್ಳೆ ಅಭಿವೃದ್ಧಿ ಪ್ರಾರಂಭ ಆಗುತ್ತೆ. ಅಂದರೆ ಒಂದೇ ಸರಿ ಅಲ್ಲ, ಇದು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ರವಿವಾರ, ಗುರುವಾರ ದಿನ ಇದನ್ನು ನೀವು ಮಾಡಬೇಕು. ಮಾಡೋದ್ರಿಂದ ಹಲವಾರು ಹಲವಾರು ಅಂದರೆ ನೂರಾರು ಪ್ರಯೋಜನವಿದೆ ಈ ಮಂತ್ರದಲ್ಲಿ. ಮಂತ್ರ ಲಘು ಮಂತ್ರ, ಭಾರಿ ಪವರ್ಫುಲ್ಲಾಗಿದೆ, ಭಾರಿ ಪವರ್ಫುಲ್ಲಾಗಿದೆ. ಯಾರೂ ಈ ಥರ ಮಂತ್ರನ ಕೊಡಲ್ಲ.
ಯಾರೂ ಈ ಥರ ಮಂತ್ರನ ಕೊಡಲ್ಲ. ಇದು ಒಂದೇ ಬಹು ಉಪಯೋಗಿ ಮಂತ್ರ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಒಂದೇ ಕಾರ್ಯಕ್ಕೆ ಬರಲ್ಲ ಇದು, ಎಲ್ಲ ಥರ ಸಮಸ್ಯೆಗೂ ಬರುತ್ತೆ. ನಿಮ್ಮ ಇದೊಂದು ಮಂತ್ರ ಇದ್ರೆ ಸಾಕು, ನೀವು ಯಾವ ಹಾಸ್ಪಿಟ್ಲಿಗೆ ಹೋಗೋದು ಬೇಕಾಗಿಲ್ಲ, ಯಾವ ಯಾರ ಹತ್ರ ನೀವು ಹೋಗೋ ಅವಶ್ಯಕತೆಯೇ ಇಲ್ಲ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಇದನ್ನು ನೀವು ಹೇಳ್ಕೋಬೇಕು. ನೀವು ಎಷ್ಟು ಹೇಳ್ತಿರೋ ಎಷ್ಟು ಹೇಳ್ತಿರೋ ಅಷ್ಟು ಈ ಮಂತ್ರ ಸಿದ್ಧಿಯಾಗುತ್ತೆ, ಅಷ್ಟು ನಿಮಗೆ ಪವರ್ಫುಲ್ ಆಗುತ್ತೆ, ಅಷ್ಟು ಶಕ್ತಿ ಬರುತ್ತೆ. ನೂರೆಂಟು ಹೇಳ್ಕೊಂಡ್ರೆ, ನಾನು ಸಾವಿರದ ಎಂಟು ಹೇಳ್ಕೊಂಡೆ, ನಾನೊಂದು ಐವತ್ತು ಸಾವಿರ ಹೇಳಿದೆ, ಆಗಲ್ಲ. ನೀವು ಹೇಳ್ತಾನೇ ಇರಬೇಕು, ಹೇಳ್ತಾನೇ ಇರಬೇಕು. ನಿಮಗೆ ಫ್ರೀ ಆದಾಗೆಲ್ಲ ಒಂದೇ ಜಾಗದಲ್ಲಿ ಕೂರಬೇಕು, ಒಂದೇ ಸಮಯದಲ್ಲಿ ಕೂರಬೇಕು. ಮಂತ್ರ ಯಾವುದೇ ಮಂತ್ರ ತಗೊಳ್ಳಿ ನೀವು, ಸಿದ್ಧಿ ಆಗಬೇಕು ಅಂದರೆ ಒಂದೇ ಸಮಯ, ಒಂದೇ ಜಾಗ, ಒಂದೇ ದಿಕ್ಕು. ಆ ಸಮಯದಲ್ಲಿ ನೀವು ಈ ಮಂತ್ರನ ಪಠನೆ ಮಾಡ್ತಾಯಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಯಾವಾಗ ಸಿದ್ಧಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಗ್ಬಿಡುತ್ತೆ ನಿಮಗೆ ಆ ಟೈಮಲ್ಲಿ. ಯಾವಾಗ ಬೇಕಾದ್ರೂ ಆಗ್ಬೋದು. ನಿಮ್ಮ ಕರ್ಮಗಳು ಕಮ್ಮಿ ಇತ್ತು ಅಂದರೆ ಬೇಗ ಆಗುತ್ತೆ. ನಿಮ್ಮ ಕರ್ಮ ಜಾಸ್ತಿ ಇತ್ತು ಅಂದರೆ ಆ ಕರ್ಮ ಕಳೆಯೋ ಗಂಟ ಮಂತ್ರ ಬೇಗ ಸಿದ್ಧಿ ಆಗಲ್ಲ. ಯಾಕೆಂದರೆ ನಿಮ್ಮ ಕರ್ಮ ಇರುತ್ತೆ, ಆ ಕರ್ಮ ನಿಮ್ಮ ಮಂತ್ರ ಸಿದ್ಧಿ ಆಗ್ಬಿಟ್ರೆ ಕರ್ಮ ಕಮ್ಮಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಿಮಗೆ ಮಂತ್ರನ ಮಾಡೋಕ್ಕೆ ಹೇಳೋಕ್ಕೆ ಕೊಡಲ್ಲ. ಆದ್ದರಿಂದ ನಿಮ್ಗೆ ಎಷ್ಟೇ ಅಡೆ ತಡೆ ಬಂದರೂ ಕೂಡ ನೀವು ಹತ್ತು ಮಂತ್ರಗಳನ್ನ ಪಠನೆ ಮಾಡೋದಕ್ಕಿಂತ ಇಂಥ ಒಂದು ಮಂತ್ರಗಳನ್ನ ಪಠನೆ ಮಾಡಿದ್ರೆ ನಿಮಗೆ ತುಂಬ ತುಂಬ ಉಪಯೋಗ. ಜೊತೆಗೆ ನೀವು ಸೇಫ್ ಆಗೋದಲ್ಲದೆ ನಿಮ್ಮ ಕುಟುಂಬದವ್ರನ್ನೂ ಇದರಿಂದ ಅವ್ರು ಬಂದಿರೋ ಕಷ್ಟಗಳನ್ನ ನೀವು ದೂರ ಮಾಡ್ಬೋದು. ನಾಲ್ಕು ಜನಕ್ಕೆ ನೀವು ಸೇವೆ ಮಾಡ್ಬೋದು. ಇದರಿಂದ ತುಂಬ ಇದೆ ಹೇಳೋಕ್ಕೆ, ವೀಡಿಯೋ ದೊಡ್ಡದಾಗುತ್ತೆ, ವೀಡಿಯೋ ನಾನು ದೊಡ್ಡದು ಮಾಡಲ್ಲ, ಶಾರ್ಟಾಗೆ ಸಾಕು. ನೆಕ್ಸ್ಟ್ ಟೈಮ್ ಇದ್ರ ಬಗ್ಗೆ ಇನ್ನೂ ವಿವರಣೆ ಕೊಡ್ತೀನಿ. ಯಾರಿಗೆ ಇಷ್ಟ ಆಗಿದೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋ ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಒಳ್ಳೊಳ್ಳೆ ಮಂತ್ರಗಳನ್ನ ಕೊಡ್ತೀನಿ ಮುಂದೆ, ತಗೊಳ್ಳಿ. ಬಹು ಉಪಯೋಗಿ ಮಂತ್ರ, ತುಂಬ ಚಮತ್ಕಾರಿ ಮಂತ್ರ. ಆದರೆ ನೀವು ಸಾಧನೆ ಮಾಡಬೇಕು. ಸಾಧನೆ ಮಾಡಲಿಲ್ಲ ಅಂದರೆ ಆಗಲ್ಲ. ಸಾಧನೆ ಅಂದರೆ ಇದಕ್ಕೇನು, ನೀವು ಮಾಮೂಲಿ ದೇವಿ ಫೋಟೋ, ಒಂದು ಚಾಮುಂಡೇಶ್ವರಿ ಫೋಟೋ ಇಟ್ಕೊಳ್ಳಿ, ಒಂದು ಕಾಟನ್ ಬಟ್ಟೆನೋ ಇಲ್ಲ ಒಂದು ಹಳಸಿನ ಮಣೆನೋ ಹಾಕ್ಕೊಳ್ಳಿ, ಅದ್ರ ಮೇಲೆ ಕುಳಿತ್ಕೊಳ್ಳಿ. ನೀವು ಒಂದೇ ಟೈಮ್, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ, ಬೆಳಗ್ಗೆ ಸಂಜೆ, ನಿಮ್ಗೆ ನೂರೆಂಟಾದರೆ ನೂರೆಂಟು ಹೇಳಿ, ಸಾವಿರದ ಎಂಟು ಹೇಳ್ತೀನಿ ಸಾವಿರದ ಎಂಟು ಹೇಳಿ, ಆಗಲಿಲ್ಲ ಅಂದರೆ ನೂರೆಂಟು ಹೇಳಿ, ಬೆಳಗ್ಗೆ ನೂರೆಂಟು ಸಂಜೆ ನೂರೆಂಟು ಹೇಳಿ ಹೇಳಿ ಗ್ರಹಣ ಕಾಲ ಬರುತ್ತೆ. ಇನ್ನು ಇನ್ನೊಂದು ಎರಡು ಮೂರು ತಿಂಗಳ ಗ್ರಹಣ ಕಾಲ ಬರುತ್ತೆ. ಆ ಟೈಮಲ್ಲಿ ಹೋಗಿ ನದಿ ತೀರದಲ್ಲಿ ಇಲ್ಲ ಕೆರೆ ತೀರದಲ್ಲಿ ಅಂ ಅಂಚಲ್ಲಿ ಸೇಫ್ ಸೇಫ್ಟಿ ಇರೋ ಜಾಗದಲ್ಲಿ ಕೂತ್ಕೊಂಡು ಅಲ್ಲಿ ನೂರೆಂಟು ಹೇಳಿ. ಗ್ರಹಣ ಬಂದಾಗೆಲ್ಲ ಒಂದೇ ಸರಿ ಅಲ್ಲ, ಮೂರು ಸರಿ ನಾಲ್ಕು ಸರಿ ಗ್ರಹಣ ಯಾವಾಗ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಆ ಸಂದರ್ಭದಲ್ಲಿ ಹೋಗ್ಬೇಕು. ನೀವು ಗ್ರಹಣದ ದಿನ ಹೋದ್ರೆ ಆಗಲ್ಲ, ಗ್ರಹಣದ ದಿನ ಯಾವ ಸಂದರ್ಭದಲ್ಲಿದೆ ಗ್ರಹಣ ಅನ್ನೋದು ಮೇಯ್ನ್ ತಿಳ್ಕೊಬೇಕು. ಆ ಸಂದರ್ಭದಲ್ಲಿ ಮುಂಚಿತವಾಗಿ ಹೋಗಿ ನೀವು ಸಿದ್ಧತೆ ಮಾಡ್ಕೊಂಡು ಆ ಗ್ರಹಣ ಸಂದರ್ಭದಲ್ಲಿ ಅಲ್ಲಿ ಕೂತ್ಕೊಂಡು, ಗ್ರಹಣ ಒಂದು ಗಂಟೆ ಇರುತ್ತೆ, ಅರ್ಧ ಗಂಟೆ ಇರುತ್ತೆ, ಎರಡು ಅವರ್ ಇರುತ್ತೆ, ಪೂರ್ಣ ಪೂರ್ಣಾವಧಿ ಮಧ್ಯಾವಧಿ ಇರ್ತದೆ. ಅಂಥ ಸಂದರ್ಭನ ನೋಡಿ ನೀವು ಪೂರ್ತಿಯಾಗಿ ಹೇಳಿದ್ರೆ ಅವತ್ತು ನಿಮಗೆ ಒಂದೇ ಸರಿ ಸಿದ್ಧಿ ಆಗ್ಬಿಡುತ್ತೆ. ಅವಾಗ ಅವಾಗ ಸಿದ್ಧಿ ಆಗೋದು ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ನೀವು ನೀರು ಮಂತ್ರಿಸ್ಕೊಟ್ರೆ ಅವ್ರ ಗುಣ ಆಯಿತು ಅಂದರೆ ಅಲ್ಲಿ ನಿಮ್ಗೆ ಸಿದ್ಧಿ ಆಗಿದೆ ಅಂತ. ಆ ದೇವಿ ನಿಮ್ಮ ಕನಸಲ್ಲಿ ಕಾಣಿಸ್ಕೊಂಡ್ರೆ, ದೇವಿ ಫೋಟೋನೋ ದೇವಿ ಗುಡಿನೋ ಇಲ್ಲ ದೇವಿ ದೇವು ಕಾಣಿಸ್ಕೊಂಡ್ರೆ ನಿಮಗೆ ಸಿದ್ಧಿ ಆಗ್ ಆಗ್ತಾ ಇದೆ ಅಂತ ಅರ್ಥ. ಅದು ಪದೇ ಪದೇ ನಿಮ್ಮ ಕನಸಲ್ಲಿ ಬಂದಿದ್ರೆ ನಿಮ್ಗೆ ಸಿದ್ಧಿ ಆಗಿದೆ ಅಂತ ಅರ್ಥ. ಆಗ ನೀವು ಆ ದೇವಿನ ನೆನೆಸ್ಕೊಂಡು ಏನೇ ಕೇಳಿ ನಿಮಗೆ ಅದು ಫಲಿಸುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಆ ದೇವಿ ಇದ್ದಾಗ ನಿಮ್ಮ ಮನಸ್ಸಲ್ಲಿ ನಿಮ್ಮ ಮುಖದ ಕಳೆನೇ ಒಂಥರ ಚೇಂಜ್ ಆಗುತ್ತೆ. ಆ ಮಂತ್ರ ಸಿದ್ಧಿ ಆಯಿತು ಅಂದರೆ ನಿಮ್ಮ ಮುಖದಲ್ಲಿ ತೇಜಸ್ಸು, ನಿಮ್ಮನ್ನು ಜನ ನೋಡ್ತಿದ್ದಂಗೆ ನಮಸ್ಕಾರ ಮಾಡೋದು, ನಿಮ್ಮನ್ನು ನೋಡ್ತಿದ್ದಂಗೆ ಕೈ ಮುಗಿಯೋದು, ನೀವು ಹೋಗ್ತಿದ್ದೆ ಅಂದ್ಕೊಂಡಿದ್ರಿ ಕೆಲಸನ ಇಂಥವ್ರು ಮಾತಾಡಿಸ್ಬೇಕು ಅಂತಿದ್ರಿ, ಅಂಥವ್ರು ಆಗಲೇ ಅವ್ರು ಫೋನ್ ಮಾಡಿರ್ತಾರೆ, ಅಂಥವ್ರು ನೋಡಬೇಕು ಅಂತೀರಿ, ಅಂಥವ್ರು ಆಗಲೇ ನಿಮಗೆ ಸಿಕ್ಕಿರ್ತಾರೆ. ಈ ಕಷ್ಟದಿಂದ ಈ ಕಾಯಿಲೆದಿಂದ ನಮಗೆ ಮುಕ್ತಿ ಸಿಗ್ನಿಲ್ವಲ್ಲ ಅಂತಿರ್ತೀರಿ, ಅದಾಗಲೇ ಹಂತ ಹಂತವಾಗಿ ಕಮ್ಮಿ ಆಗ್ತಾ ಇರ್ತದೆ. ಹಾಗೆ ಅದು ಯಾವುದೇ ಆದರೂ ಒಂದೇ ಸರಿಗೆ ಕ್ಲಿಯರ್ ಆಗಲ್ಲ. ನೀವು ಅದು ಕಾಯಿಲೆ ಗುಣ ಆಗೋವರೆಗೂ ಅವರಿಗೆ ನೀರಲ್ಲಾಗ್ಬೋದು, ಭಸ್ಮದಲ್ಲಾಗ್ಬೋದು ಮಂತ್ರಿಸಿ ಕೊಡಬೇಕು. ಇದಕ್ಕೆ ತುಂಬ ನೀವು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ದೇವಿ ಫೋಟೋ ಇಟ್ಟು ನಿಮ್ಮ ಕೈಲಾದಷ್ಟು ಒಂದು ಹಣ್ಣು ಕಾಯಿ, ಒಂದು ಯಾವ್ದಾದ್ರು ಸ್ವೀಟು, ಎಲೆ ಅಡಿಕೆ ಇಷ್ಟನ್ನು ಇಟ್ಟು ಅವ್ರಿಗೆ ಪೂಜೆ ಮಾಡಿ ಕರ್ಪೂರದಿಂದ ಅವ್ರಿಗೆ ಇದು ಮಾಡಿ ಮಾಡಿ ತುಂಬ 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 ಅಂದರೆ ತುಂಬ ತುಂಬ ಅನುಕೂಲ ಆಗುತ್ತೆ. ಇದನ್ನು ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಲ್ಲೂ ಈ ಮಂತ್ರ ಇರಲಿ. ಯಾಕೆಂದರೆ ಪ್ರತಿಯೊಂದು ತೊಂದರೆ ಬಂದಾಗೆಲ್ಲ ನಾವು ಹಾಸ್ಪಿಟ್ಲು ಅವ್ರ ಹತ್ರ ಇವ್ರ ಹತ್ರ ಹೋಗೋಕ್ಕಾಗಲ್ಲ. ನಮ್ಮನ್ನು, ನಮ್ಮ ಮನೆಯವ್ರನ್ನ, ನಮ್ಮ ಮಕ್ಕಳನ್ನ, ನಮ್ಮ ಫ್ಯಾಮಿಲಿನ ಕಾಪಾಡ್ಕೊಳ್ಳೋಸ್ಕರ ಈ ಸಣ್ಣ ಮಂತ್ರನ ಐದು ನಿಮಿಷದಿಂದ ಹತ್ತು ನಿಮಿಷ ಆಗ್ಬೋದು. ಹತ್ತು ನಿಮಿಷದಲ್ಲಿ ನೀವು ಇನ್ನೂರು ಹೇಳ್ಬೋದು, ಐದು ನಿಮಿಷದಲ್ಲಿ ನೂರು ಹೇಳ್ಬೋದು. ನಿಮಗೋಸ್ಕರ ಒಂದು ಹತ್ತು ನಿಮಿಷ ಈ ಮಂತ್ರನ ಸಂಕಲ್ಪ ಮಾಡಿ, ಜಪ ಮಾಡಿ, ಸಾಧನೆ ಮಾಡಿ, ಸಿದ್ಧಿ ಮಾಡಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಿಮ್ಮ ಜೊತೆ ಇರೋರಿಗೆ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಓಂ ನಮೋ ಶಕ್ತಿ ಅಂದರೆ ನಿಮಗೆ ಗೊತ್ತು ಆ ತಾಯಿ ಶಕ್ತಿ. ನೀವು ಇದನ್ನು ಮಾಡಿ ಉಪಯೋಗಿಸ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸಿದ್ಧಿ ಮಾಡ್ಕೊಳ್ಳಿ. ನಾನಿಷ್ಟು ಕ್ಲೀನಾಗಿ ನಿಮಗೆ ವಿವರವಾಗಿ ಫುಲ್ಲು ತೋರಿಸಿ ಹೇಳ್ತಾ ಇದ್ದೀನಿ. ಯಾರೂ ಹಿಂಗೆ ಹೇಳಲ್ಲ, ಎಲ್ಲ ವೀಡಿಯೋ ಎಡಿಟ್ ಮಾಡಿ ಎಡಿಟ್ ಮಾಡಿ ಇದು ಮಾಡಿ ಹಾಕ್ತಾರೆ. ನಾನು ಡೈರೆಕ್ಟಾಗೆ ಕೊಡ್ತಾಯಿದ್ದೀನಿ. ನೋಡಿ, ಮಾಡಿ, ನಮ್ಮ ಚಾನಲ್ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಹಾಕಿದ್ರೆ ನಿಮಗೆ ಹಾಕಿದ ತಕ್ಷಣ ಬರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ನಿಮ್ಮಂಥವ್ರು ಮಾಡಿದ್ರೆ ನಾವು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಹಾಕೋಕ್ಕೆ ಅನುಕೂಲ ಆಗುತ್ತೆ. ತುಂಬ ಸು ಸುಲಭವಾಗಿರೋದು ಒಂದು ಮಂತ್ರ ಹಲವಾರು ಪ್ರಯೋಜನ ಬರ್ತದೆ. ನೀವು ಬೆಳೆಗಾಗ್ಬೋದು, ವ್ಯಾಪಾರ ಜಾಗಕ್ಕಾಗ್ಬೋದು, ಭೂತ ಪ್ರೇತ ಹಿಡ್ದಿರೋರ್ಗಾಗ್ಬೋದು, ಕೈ ಕಾಲು ನೋವು ಮಂಡಿ ನೋವು ಇರೋರ್ಗಾಗ್ಬೋದು, ಸೊಂಟ ನೋವು ಇರೋರ್ಗಾಗ್ಬೋದು, ಅರ್ಧ ತಲೆ ನೋವು ಇರೋರ್ಗಾಗ್ಬೋದು. ನೀವು ಒಂದು ದಾರದಲ್ಲಿ ಮಂತ್ರ ಮಂತ್ರಿಸಿ ಕಟ್ಬಿಟ್ರೆ ಅವ್ರಿಗೆ ಯಾವುದೇ ಬಾಧೆ, ಯಾವುದೇ ಥರ ಬಾಧೆ ಸಂಕಲ್ಪ ಯಾವುದೇ ಆದರೂ ಅವ್ರಿಗೆ ಆಗಲ್ಲ, ಅವ್ರಿಗೆ ತಟ್ಟಲ್ಲ. ಅಷ್ಟು ಪವರ್ಫುಲ್ ಇದೆ. ಅಂದರೆ ನೀವು ಮಂತ್ರನ ಜಪ ಮಾಡಬೇಕು. ಇದನ್ನು ಒಂದು ಲಕ್ಷನೇ ಮಾಡಬೇಕು ಅನ್ನೋದೇನಿಲ್ಲ. ನಿಮಗೆ ನಿಮ್ಮ ಕರ್ಮಗಳು ಕಡಿಮೆ ಇದ್ದರೆ ಹತ್ತು ಸಾವಿರಕ್ಕೆ ನಿಮಗೆ ಸಿದ್ಧಿ ಆಗ್ಬೋದು. ನಿಮ್ಮ ಕರ್ಮ ಜಾಸ್ತಿ ಇದ್ದಾಗ ಎರಡು ಲಕ್ಷನೂ ಎರಡು ಲಕ್ಷನೂ ಜಪ ಮಾಡಬೇಕಾಗತ್ತೆ, ಮೂರು ಲಕ್ಷನೂ ಜಪ ಮಾಡೋಕೆ ಮಾಡಬೇಕಾಗತ್ತೆ, ಐದು ಲಕ್ಷನೂ ಮಾಡಬೇಕಾಗತ್ತೆ. ಅಂದರೆ ಎಲ್ಲರಿಗೂ ಸಿದ್ಧಿ ಆಗುತ್ತೆ. ಅಂದರೆ ಕಾಯಬೇಕು, ನಿಮ್ಮ ಕರ್ಮಗಳು ಕಳೀಬೇಕು. ನಿಮ್ಮ ಕರ್ಮ ಇದ್ದಾಗ ಏನಾಯ್ತದೆ, ಒಂದು ವಾರ ಮಾಡ್ತೀರಿ, ಎರಡನೇ ವಾರದಲ್ಲಿ ಏನೋ ಸಮಸ್ಯೆ ಬರುತ್ತೆ, ಮಾಡೋಕ್ಕಾಗಲ್ಲ. ಮೂರನೇ ವಾರದಲ್ಲಿ ಕೈ ಬಿಟ್ಬಿಡ್ತೀರ, ಇನ್ನೇನು ಸಿದ್ಧಿ ಆಗೋ ಟೈಮಲ್ಲಿ ಏನೇನೋ ಅಡ್ಡಿ ಆಯ್ತವೆ, ಆತಂಕ ಆಗುತ್ತೆ, ಆಗ ಕೈ ಬಿಟ್ಬಿಡ್ತೀರ. ಹಾಗೆ ಮಾಡ್ಕೋಬೇಡಿ. ಕಷ್ಟ ಬರಲಿ, ಪ್ರಾಬ್ಲಮ್ ಬರಲಿ, ಹತ್ತು ನಿಮಿಷ ಇಡ್ತೀರಿ, ನೂರೆಂಟು ಹೇಳ್ತೀರ, ಪ್ರತಿದಿನ ನೂರೆಂಟು ಹೇಳಿ, ಸಾವಿರದ ಎಂಟು ಹೇಳ್ತೀರ, ಸಾವಿರದ ಎಂಟನೇ ಹೇಳಿ, ಹತ್ತು ಸಾವಿರ ಹೇಳ್ತೀರ, ಹತ್ತು ಸಾವಿರನೇ ಹೇಳಿ. ನಿಮಗೆ ಇಲ್ಲಿ ಎಷ್ಟು ಸ ಆಗುತ್ತೋ ಅಷ್ಟನ್ನು ನೀವು ಸಂಕಲ್ಪ ಮಾಡಿ ನೂರ ಎಂಟರಿಂದ ನೀವು ಎಷ್ಟು ಬೇಕಾದರೂ ಹೇಳ್ಬೋದು. ಸಿದ್ಧಿ ಆಗದೆ ಆಗಿದೆ ಅನ್ನೋದು ಗೊತ್ತಾಗಬೇಕು ಅಂದರೆ ನೀವು ಅವ್ರಿಗೆ ನೀರನ್ನು ಮಂತ್ರಿಸಿ, ವಿಭೂತಿನ ಮಂತ್ರಿಸಿ, ಒಂದು ಬಾಳೆಹಣ್ಣನ್ನು ಮಂತ್ರಿಸಿ, ಒಂದು ಕಿತ್ತಳೆ ಹಣ್ಣನ್ನು ಮಂತ್ರಿಸಿ ಆ ರೋಗಿಗೆ, ಆ ಪೇಷಂಟ್ಗೆ ಕೊಟ್ಟರೆ ಅವ್ರ ಸಮಸ್ಯೆಗಳು ಗುಣ ಆಗುತ್ತೆ. ಎಂಥ ಸಮಸ್ಯೆ ಇರೋರು, ಎಂಥ ನೋವಿರೋರ್ಗೂ ಅವ್ರ ದೇಹದಲ್ಲಿ ಹೊಸ ಚೈತನ್ಯ, ಹೊಸ ಶಕ್ತಿ ಉದ್ಭವ ಆಗುತ್ತೆ, ಎಲ್ಲ ಇದು ನಿವಾರಣೆ ಆಗುತ್ತೆ. ಇದನ್ನು ಹೆಚ್ಚು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಆ ತಾಯಿ ಪ್ರತ್ಯಂಗಿರ ದೇವಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಸಕಲ ಸೌಭಾಗ್ಯ ಪ್ರಾಪ್ತಿ ಮಾಡಲಿ, ಆರೋಗ್ಯ ಕೊಡಲಿ ಅಂತ ಕೇಳಿಕೊಂಡು ನನ್ನ ನಮಸ್ತೆ.